ಇಸಂಪಲ್ಲಿ ಭವಾನಿ ದೇವಸ್ಥಾನದಲ್ಲಿ ಘಟಸ್ಥಾಪನೆ. ದೀಪಾ ಅಲಂಕಾರದಿಂದ ಸಿಂಗರಿಸಿದ್ದ ದೇವಸ್ಥಾನ. ಘಟಸ್ಥಾಪನೆಗೆ ಪಟ್ಟಣ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಭಕ್ತಾದಿಗಳ ಆಗಮನ. ಸ್ಟಾರ್ ಹುಲಸೂರು ವಾಹಿನಿ. ದಸರಾ ನವರಾತ್ರಿ ಮಹೋತ್ಸವದ ನಿಮಿತ್ತ ಇಸಂಪಲ್ಲಿ ಭವಾನಿ ದೇವಸ್ಥಾನದಲ್ಲಿ ಘಟ ಸ್ಥಾಪನೆ ಮಾಡಲಾಯಿತು. 9 ದಿನಗಳ ಪರ್ಯಂತರ ದೇವಾಲಯದ ಪರಿಸರದಲ್ಲಿ ಬೆಳಗ್ಗೆ ಹಾಗೂ ಸಾಯಂಕಾಲ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಎಲ್ಲಾ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ದೇವಸ್ಥಾನ ಪಂಚ ಕಮಿಟಿ ಸದಸ್ಯರು ತಿಳಿಸಿದ್ದಾರೆ. ಶ್ರೀಮತಿ ಮಹಾನಂದ ಕರಣ ಕೃಷ್ಣಾಜಿ ಹಾಗೂ ಶ್ರೀಮತಿ ಜಗದೇವಿ, ಲಕ್ಷ್ಮೀಬಾಯಿ ಕಾಶಿನಾಥ ಮೈನಾಳೆ ದಂಪತಿಗಳಿಂದ ಘಟ ಸ್ಥಾಪನೆ ಮಾಡಲಾಯಿತು. ಅರ್ಚಕ ಬಂಡುದೇವ ಪಾಠಕ, ಪ್ರಶಾಂತ ಪಾಠಕ, ದೇವಸ್ಥಾನ ಸಮಿತಿ ಅಧ್ಯಕ್ಷ ವಾಮನರಾವ ಬಾಚಿಪಾಳೆ, ಉಪಾಧ್ಯಕ್ಷ ವಿಲಾಸ ಪಾಟೀಲ, ಕಾರ್ಯದರ್ಶಿ ಕರಣ ಕೃಷ್ಣಾಜಿ, ಗ್ರಾಪಂ ಸದಸ್ಯ ಸಂತೋಷ ಗಾಯಕವಾಡ, ಪ್ರಮುಖರಾದ ಪ್ರಭುರಾವ ಭೂಸಾರೆ, ಪ್ರಕಾಶ ಹಲಸೆ, ನೀಲಕಂಠ ಪಾಟೀಲ, ರಾಮರಾಜ ಪಾಟೀಲ, ಭಾಗವತ ಜಾನಬಾ, ಕಾಶಪ್ಪ ಸ್ವಾಮಿ ಸೇರಿದಂತೆ ಮಹಿಳೆಯರು, ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.